ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ ಇಪ್ಪತ್ತಾರು. ಪ್ರಶ್ನೆ: ಆತ್ಮನಿಷ್ಠೆ ಎಂದರೆ ಏನು? ಅದು ಹೇಗೆ ಸಾಧ್ಯ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಆತ್ಮನಿಷ್ಠೆಯ ಮಹತ್ವವನ್ನು ವಿವರಿಸುತ್ತಾರೆ. ಆತ್ಮಸಂಸ್ಥಿತಿ ಸ್ವಾತ್ಮದರ್ಶನಂ ಆತ್ಮ ಸಂಸ್ಥಿತಿ ಆತ್ಮದಲ್ಲಿ ಸ್ಥಿರವಾಗುವುದು, ಸ್ವಾತ್ಮದರ್ಶನಂ ನಿಜ ಸ್ವರೂಪದ ಅರಿವು. ಆತ್ಮಸಂಸ್ಥಿತಿ ಎಂದರೆ ಸ್ವತಃ ಆತ್ಮದಲ್ಲಿ ಸ್ಥಿರವಾಗುವುದು. ನಮ್ಮ ನಿಜವಾದ ಸ್ವರೂಪವನ್ನು ಅರಿತು ಅದರಲ್ಲಿ ಸದಾ ನಿರತನಾಗುವುದು ಆತ್ಮಸಾಕ್ಷಾತ್ಕಾರ. ಇದಕ್ಕಾಗಿ ಮನಸ್ಸು ಬಾಹ್ಯ ಪ್ರಪಂಚದಲ್ಲಿ ಚಲಿಸದೆ ಆತ್ಮದಲ್ಲಿ ಲಯಗೊಳ್ಳಬೇಕು. ಆತ್ಮನಿರ್ದ್ವಯಾದಾತ್ಮನಿಷ್ಠತ ಆತ್ಮ ನಿರ್ದ್ವಯಾತ್ ಆತ್ಮವು ಎರಡು ಅಲ್ಲ, ಅದು ಏಕಮಾತ್ರ ಸತ್ಯ. ಆತ್ಮನಿಷ್ಠತ ನಿಜವಾದ ಆತ್ಮದಲ್ಲಿ ಸ್ಥಿರತೆ. ಆತ್ಮವು ಎರಡು ರೂಪಗಳಲ್ಲಿ ಇಲ್ಲ, ಅದು ಅಖಂಡ, ನಿತ್ಯ, ಶುದ್ಧ, ಅಜರಾಮರ. ಈ ಆತ್ಮನಿಷ್ಠೆ ಸಾಧನೆಯಾದರೆ ಬೇರೆ ಯಾವ ಸಾಧನೆಯೂ ಬೇಕಾಗುವುದಿಲ್ಲ. ಇದು ಜ್ಞಾನಮಾರ್ಗದಲ್ಲಿ ಪರಿಪೂರ್ಣ ಸ್ಥಿತಿ, ಮೋಕ್ಷ ಪ್ರಾಪ್ತಿ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಆತ್ಮನಿಷ್ಠೆ, ಆತ್ಮದಲ್ಲಿ ಸ್ಥಿರತೆ ಇರುವುದು ಆಧ್ಯಾತ್ಮಿಕ ಸಾಧನೆಯ ಪರಮಗುರಿ. ನಾವು ದೇಹ ಮನಸ್ಸು ಎಂದು ತಿಳಿದರೆ ದುಃಖ, ಆದರೆ ನಿಜವಾದ ನಾನು ಆತ್ಮ ಎಂದು ಅರಿತರೆ ಶಾಶ್ವತ ಆನಂದ. ಮನಸ್ಸು ಶಾಂತವಾಗಿ ಆತ್ಮದೊಳಗೆ ಲಯಗೊಂಡಾಗಲೇ ಆತ್ಮಸಾಕ್ಷಾತ್ಕಾರವಾಗುತ್ತದೆ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.